ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಇದು ಪ್ರೋಮೋಗ್ರೆನೇಟ್ ಅಂತಾರೆ, ದಾಳಿಂಬ್ರೆ ಅಂತಾರೆ. ಈ ದಾಳಿಂಬ್ರೆಯನ್ನು ಒಳಗಡೆ ಬೀಜಗಳು ತಿನ್ನುವುದರಿಂದ ಬಾಡಿ ತಂಪಾಗುತ್ತೆ, ವಿಟಮಿನ್ ಸಿ ಜಾಸ್ತಿ ಆಗಿದೆ, ಆಂಟಿ ಆಕ್ಸಿಡೆಂಟ್ ಜಾಸ್ತಿ ಇದೆ. ಅಲ್ಲದೇ ಇದು ಈ ಬೀಜವನ್ನು ಸೇವನೆ ಮಾಡೋದ್ರಿಂದ ಕಣ್ಣುಗಳಿಗೆ ಭಾರಿ ಒಳ್ಳೆಯದು. ನಾವು ಚಿಕ್ಕ ವಯಸ್ಸಲ್ಲಿ ಈ ಹೊಲದ ಕಡೆ ಹೋದಾಗ ಅದೊಂದು ಕಾರೆ ಗಿಡ ಥರ ಒಂದು ಗಿಡ ಇತ್ತು, ಅದು ದೊಡ್ಡ ಮರ ಅಲ್ಲ, ಗಿಡ ಥರ. ಅದರಲ್ಲಿ ಬೀಜ ಬರ್ತಾಯಿತ್ತು, ಕೆಂಪಗೆ ಈ ಕಲರ್ ಬೀಜ ಬರ್ತಾಯಿತ್ತು. ಅವನ್ನು ನಾವು ತಿಂತ ಸಿಹಿಯಾಗಿರ್ತಾಯಿತ್ತು. ಆದರೆ ಅದು ದಾಳಿಂಬೆ ಅಲ್ಲ, ಅದು ಕೊಂಬಲ್ಲೇ ಒಂದೊಂದೊಂದು ಬೀಜ ಬರ್ತಾಯಿತ್ತು, ಸೇಮ್ ಟೇಸ್ಟ್. ಈಗ ಆ ಮರಗಳೆಲ್ಲ ನಶಿಸಿ ಹೋಗಿದೆ. ಕಾರಣ ನಾವೆಲ್ಲ ಅರಣ್ಯ ಗಿರಣ್ಯೆಲ್ಲ ಕಡಿದು ಮನೇಲಿ ಕಟ್ಕೊತಾ ಇದ್ದೀವಲ್ಲ, ಆದ್ದರಿಂದ ಅದೆಲ್ಲ ನಶಿಸಿ ಹೋಯಿತು. ಅಂಥವು ಸಿಗ್ತಾಯಿಲ್ಲ ಈಗ. ಈ ಒಂದು ಕಾಡಲ್ಲೂ ಸಿಗ್ತಾಯಿಲ್ಲ. ಈಗ ಕಾಡಲ್ಲಿರುವಂಥ ಪ್ರಾಣಿಗಳು, ಕೋ ಮಂಗಗಳು ಎಲ್ಲನೂ ಈಗ ನಾಡಿಗೆ ಬರ್ತಾಯಿದೆ. ಕಾರಣ ಅಲ್ಲಿ ಆಹಾರ ಇಲ್ಲ ತಿನ್ನಲಿಕ್ಕೆ ಅಂತ. ಆದ್ದರಿಂದ ಆಕಸ್ಮಿಕ ಅಂಥ ಗಿಡಗಳನ್ನು ಎಲ್ಲಾದರೂ ಸಿಕ್ಕಿದ್ರೆ ನಾವು ಸಂರಕ್ಷಣೆ ಮಾಡ್ತಾಯಿದ್ದೀವಿ, ಮತ್ತು ತಾವುಗಳು ಸಹ ಸಂರಕ್ಷಣೆ ಮಾಡಿ ಅದನ್ನು ಉಳಿಸೋಣ. ಇದರಲ್ಲಿ ಅದು ನೋಡಿ, ನಾವು ಇಷ್ಟು ತಿನ್ನೋದು ಒಂದೇ ಬೀಜ, ಈ ಇದರ ಈ ಒಂದು ಕಾಯಿ ಇಷ್ಟು ಒಂದು ಕಾಯಿ ತಿಂದರೂ ಸಹ ಒಂದೇ. ಅಂದರೆ ಅಷ್ಟರಲ್ಲಿ ಆ ಅಂಶ ಅಷ್ಟು ಅಡಕವಾಗಿರ್ತದೆ. ಆದ್ದರಿಂದ ಸೀಸ್ನಲ್ ಫ್ರೂಟ್ ಆಯಾ ಸೀಸ್ನಲ್ ಬರುವುದೆಲ್ಲೂ ಎಲ್ಲ ಸೇವನೆ ಮಾಡಬೇಕು. ನಾವು ಯಾವಾಗ ಸೇವನೆ ಮಾಡ್ತೀವೋ ನಮ್ಮ ದೇಹ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಯಾವಾಗ ಹೆಚ್ಚಿಸುತ್ತೋ ಆಗ ನಮಗೆ ಯಾವುದೇ ಕಾಯಿಲೆ ಕಸಾರ ಬರಲ್ಲ. ಯಾವಾಗ ಅದನ್ನು ರೋಗ ನಿರೋಧಕ ಶಕ್ತಿಯನ್ನು ನಾವು ಕಳ್ಕೊತೀವೋ ಆಗ ಅನೇಕ ಕಾಯಿಲೆಗಳು ಬರ್ತವೆ. ಸ್ನೇಹಿತರೆ, ಇಂತಹ ದಾಳಂಬ್ರಿಯನ್ನು ನಾವು ಅದು ಈ ಸೀಸನ್ನು ಕಡಿಮೆ ರೇಟು ಪ್ರತಿಯೊಬ್ಬರೂ ತಿನ್ನ ಸೇವನೆ ಮಾಡ್ಬೋದು. ಕಡಿಮೆ ರೇಟ್ ಇದ್ದಾಗ ಅಂದರೆ ಅದು ಸೀಸನ್ ತಿಳ್ಕೊಳ್ಳಿ. ಉದಾಹರಣೆಗೆ ಆಪಲ್ ಬಂದು ಒಂದು ಕೆ ಜಿ ಇನ್ನೂರು ಮುನ್ನೂರು ಬಂದಾಗ ಅದೇನಾಗುತ್ತೆ, ಅನ್ಸೀಸನ್. ಅದೇ ಸೀಸನಲ್ಲಿ ಅತಿ ಹೆಚ್ಚು ಫಸಲು ಬಂದಾಗ ಅದೇನು ಆಟೋಮೆಟಿಕ್ಕಾಗಿ ಕಡಿಮೆ ಆಗ್ತದೆ ರೇಟು. ಅಂಥದ್ದು ಸೇವನೆ ಮಾಡಬೇಕು. ಮಾಡಿದಾಗ ಆ ಅಂಶ ನಮ್ಗೆ ಸಿಗುತ್ತೆ. ಅನ್ಸೀಸನ್ ತಿನ್ನಬಾರದು. ಮುಂದಿನ ಎಪಿಸೋಡಲ್ಲಿ ಇದರ ಉಪಯೋಗ ಮತ್ತೊಂದು ತಿಳಿಸ್ಕೊಡ್ತೇವೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ, ಎಲ್ಲರೂ ನೋಡಿ. ನಮಸ್ಕಾರ ಸ್ನೇಹಿತರೆ.